ಚಾಮರಾಜನಗರದ ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ವಿರುದ್ಧವಾಗಿ ಈಗ ಬಿಜೆಪಿ ದೂರನ್ನು ಕೊಟ್ಟಿದೆ. ನಾಮಪತ್ರದಲ್ಲಿ ಅವರು ಸುಳ್ಳು ಮಾಹಿತಿಯನ್ನು ಕೊಟ್ಟಿರುವಂತಹ ಆರೋಪವನ್ನು ಬಿಜೆಪಿ ಮಾಡ್ತಾ ಇರುವಂಥದ್ದು. ಅವಿವಾಹಿತ ಅಂತ ಸುಳ್ಳನ್ನ ಹೇಳಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಫೋಟೋ ಸಮೇತ ದೂರು ಕೊಟ್ಟಿರುವ ಬಿಜೆಪಿ ದೂರನ್ನ ಈಗ ಪರಿಶೀಲನೆಯನ್ನು ಕೂಡ ನಡೆಸಲಾಗ್ತಾ ಇದೆ. ಚಾಮರಾಜನಗರ ಜಿಲ್ಲಾ ಚುನಾವಣಾಧಿಕಾರಿಗೆ ದೂರನ್ನ ಸಲ್ಲಿಸಲಾಗಿದೆ. ಬಿಜೆಪಿ ಮುಖಂಡ ನಾರಾಯಣ್ ಪ್ರಸಾದ್ ದೂರನ್ನ ಕೊಟ್ಟಿದ್ದಾರೆ. ಇನ್ನು ನಾಮಪತ್ರ ಸಲ್ಲಿಸುವಂತಹ ಸಂದರ್ಭದಲ್ಲಿ ತಮ್ಮ ದಾಖಲಾತಿಗಳನ್ನು ಕೂಡ ಕಂಪ್ಲೀಟ್ ಆಗಿ ಕೊಡಬೇಕಾಗುತ್ತೆ. ಅದರಲ್ಲೂ ಜಾತಿ ಪ್ರಮಾಣ ಪತ್ರ ಆಗಿರಬಹುದು, ಹಾಗೇನೆ ತಮ್ಮ ಆದಾಯ ಎಷ್ಟಿದೆ, ಆಸ್ತಿ ಎಷ್ಟಿದೆ, ತಮ್ಮ ಹೆಸರೇನು ಕಂಪ್ಲೀಟ್ ಆಗಿ, ಹಾಗೂ ಮದುವೆಯಾಗಿದೆಯಾ ಇಲ್ವಾ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಕೆಲವೊಂದು ಮಾಹಿತಿಗಳನ್ನು ಚುನಾವಣಾಧಿಕಾರಿಗೆ ಕೊಡಬೇಕಾಗತ್ತೆ. ಆದರೆ ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ಅವರು ಚಾಮರಾಜನಗರದಿಂದ ಈಗಾಗಲೇ ಅಖಾಡದಲ್ಲಿದ್ದಾರೆ. ಅವರು ಚುನಾವಣಾಧಿಕಾರಿಗೆ ಸಲ್ಲಿಸಿದಂತಹ ನಾಮಪತ್ರದಲ್ಲಿ ನನಗೆ ಮದುವೆ ಆಗಿಲ್ಲ, ನಾನು ಅವಿವಾಹಿತ ಅಂತ ಸುಳ್ಳು ಹೇಳಿದ್ದಾರೆ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇರುವಂಥದ್ದು. ಸದ್ಯಕ್ಕೆ ಈ ಹಿನ್ನೆಲೆಯಲ್ಲಿ ಬಿಜೆಪಿ ಮುಖಂಡ ನಾರಾಯಣ್ ಪ್ರಸಾದ್ ಚುನಾವಣಾಧಿಕಾರಿಗೆ ದೂರನ್ನು ಕೊಟ್ಟಿದ್ದಾರೆ.
ಇವತ್ತು ನಾವು ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಏನು ಅವರು ಅಫಿಡವಿಟ್ ಸಲ್ಲಿಸಿದ್ದಾರೆ, ಆ ಸಲ್ಲಿಸಿರೋದ್ರಲ್ಲಿ ಅವರು ನಿಜಾಂಶವನ್ನು ತಿಳಿಸಿರೋದಿಲ್ಲ. ಅವರ ಪತ್ನಿ ಮತ್ತು ಮಗಳ ಬಗ್ಗೆ ಏನು ವಿಚಾರವನ್ನು ಅವರು ಅಫಿಡವಿಟ್ನಲ್ಲಿ ತಿಳಿಸಿರೋದಿಲ್ಲ. ಅದ್ರ ಬಗ್ಗೆ ನಾವು ಈಗಾಗಲೇ ದೂರು ಕೊಟ್ಟಿದ್ದೀವಿ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಅಫಿಡವಿಟ್ನಲ್ಲಿ ಹೆಂಡತಿ, ಮಕ್ಕಳು ಮತ್ತು ತಂದೆ ತಾಯಿದು ಕೂಡ ಆಸ್ತಿ, ಅವ್ರೇನು ಮಾಡ್ತಿದ್ದಾರೆ, ಅವ್ರದ್ದು ಆದಾಯ ಏನಿದೆ ಅಂತಕ್ಕಂಥದ್ದನ್ನು ಘೋಷಣೆ ಮಾಡಬೇಕಾಗಿರೋದು ಕಾನೂನಿನ ಚುನಾವಣಾ ಆಯೋಗದ ಒಂದು ನೀತಿಯಾಗಿರುತ್ತೆ, ಅವರ ರಿಕ್ವೈರ್ಮೆಂಟ್ ಆಗಿರುತ್ತೆ. ಅದನ್ನು ಅವರು not applicable ಅಂತ ಹೇಳಿ ಆ ಕಾಲಮ್ಗಳಲ್ಲಿ ಮೆನ್ಷನ್ ಮಾಡಿ ಅವರು ಹೆಂಡತಿ, ಮಗಳು ಮತ್ತು ತಂದೆ ಅಥವಾ ತಾಯಿಯ ಯಾವುದೇ ಆಸ್ತಿಯ ವಿವರಗಳನ್ನು ಅಥವಾ ಇದಾರೆ ಇಲ್ಲ ಅಂತಕ್ಕಂಥದ್ದು, ಹೆಂಡತಿ ಮತ್ತು ಮಗಳು ಇದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಮರೆಮಾಚಿದ್ದಾರೆ. ಇದು ಕಾನೂನಿನ ಅನ್ವಯ ತಪ್ಪಾಗ್ತದೆ. ಅದರ ಬಗ್ಗೆ ನಾವು ಇವತ್ತು ಚುನಾವಣಾ ಆಯೋಗಕ್ಕೆ ದೂರು ಕೊಟ್ಟಿದ್ದೀವಿ.
ಅವ್ರು ಏನು ಮದುವೆ ಆಗಿದೆಯಾ ಸರ್? ಮದುವೆ ಆಗಿದೆ, ಅದ್ರ ಬಗ್ಗೆ ಏನಾದ್ರು ಇದೆಯಾ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್?
ನಮಗೂ ಕೂಡ ಅದರ ಬಗ್ಗೆ ಖಚಿತವಾದ ಮಾಹಿತಿ ಇಲ್ಲ, ಮದುವೆ ಆಗಿದೆಯಾ ಇಲ್ವಾ ಅಂತ ಮಾಹಿತಿ ಇಲ್ಲ. ಆದರೆ ಅವರ ಫೇಸ್ಬುಕ್ಗಳಲ್ಲಿ, ಅವ್ರ ಫೇಸ್ಬುಕ್ ಅಕೌಂಟ್ನಲ್ಲಿ, ಸುನಿಲ್ ಬೋಸ್ ಅವರ ಫೇಸ್ಬುಕ್ ಅಕೌಂಟ್ನಲ್ಲಿ ಅವರ ಮಗಳ ಫೋಟೋ ಹಾಕಿ ಅವರಿಗೆ ಇದು ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸಿರುವಂಥದ್ದು. ಮತ್ತು ಮಾನ್ಯ ಸಿದ್ದರಾಮಯ್ಯನವರು ಅವ್ರ ಮನೆಗೆ ಹೋದಾಗ ಅವರೆಲ್ಲ ಕುಟುಂಬ ಸಮೇತರಾಗಿ ಅವರು ಅವ್ರನ್ನ ಬರಮಾಡ್ಕೊಂಡಿರೋದು, ಮತ್ತು ಅವರು.
ನೋಡ್ತಾ ಇದ್ದೀವಿ, ಬಿಜೆಪಿ ಮುಖಂಡ ನಾರಾಯಣ್ ಪ್ರಸಾದ್ ಮಾತನಾಡ್ತಾ ಇದ್ರು. ಚಾಮರಾಜನಗರ ಜಿಲ್ಲಾ ಚುನಾವಣಾಧಿಕಾರಿಗೆ ನಾವು ದೂರನ್ನು ಕೊಟ್ಟಿದ್ದೇವೆ. ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ಅವರು ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಮದುವೆ ಆಗಿದೆ, ಫೋಟೋ ಕೂಡ ನಾವು ಕೊಟ್ಟಿದ್ದೇವೆ ಚುನಾವಣಾಧಿಕಾರಿಗೆ. ಅವಿವಾಹಿತ ಅಂತ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋ ಒಂದು ಆರೋಪವನ್ನು ಕೂಡ ಮಾಡಿರುವಂಥದ್ದು. ಸದ್ಯಕ್ಕೆ ಕಂಪ್ಲೇಂಟ್ ಕೂಡ ಕೊಡಲಾಗಿದೆ ಚುನಾವಣಾಧಿಕಾರಿಗೆ. ಕಾದ್ ನೋಡೋಣ ಯಾವ ರೀತಿಯಾದಂತಹ ಕ್ರಮ ಆಗುತ್ತೆ ಅಂತ. ಇದು ನಿಜ ಆಗಿತ್ತು ಅಂತಂದರೆ ಅವರ ನಾಮಪತ್ರ ಕೂಡ ತಿರಸ್ಕಾರ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಸದ್ಯಕ್ಕೆ ಇದೇ ಫೋಟೋ ಆಧಾರದ ಮೇಲೆ ಕಂಪ್ಲೇಂಟನ್ನು ಕೂಡ ಕೊಟ್ಟಿರುವಂಥದ್ದು. ಒಂದು ವಿಂಡೋದಲ್ಲಿ ನೋಡ್ತಾ ಇದ್ದೀರಾ, ಅವರ ಪತ್ನಿ ಮತ್ತು ಮಗಳು ಅಂತ ಕಾಣಿಸುತ್ತೆ. ಇದು ಅವರ ಕುಟುಂಬದ ಒಂದು ಫೋಟೋ. ಈ ಫೋಟೋ ಆಧಾರದ ಮೇಲೇ ಈಗ ಬಿಜೆಪಿ ಮುಖಂಡ ನಾರಾಯಣ ಪ್ರಸಾದ್ ಅವರು ಕಂಪ್ಲೇಂಟನ್ನು ಕೂಡ ರಿಜಿಸ್ಟರ್ ಮಾಡಿರುವಂಥದ್ದು. ಸದ್ಯಕ್ಕೆ ಈ ಫೋಟೋ ಏನಿದೆಯಲ್ಲ, ಇದು ಕುಟುಂಬದ ಫೋಟೋ ಆಯಿತು ಅಂತಂದರೆ ಯಾಕೆ ಅವಿವಾಹಿತ ಅಂತ ಸುಳ್ಳು ಹೇಳಿದ್ದಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗಬೇಕಾಗತ್ತೆ. ಸದ್ಯಕ್ಕೆ ಆರೋಪ ಅಂತೂ ಮಾಡ್ತಾ ಇದೆ ಬಿಜೆಪಿ. ಕಾದು ನೋಡೋಣ ಯಾವ ರೀತಿಯಾದಂತಹ ತನಿಖೆ ಆಗುತ್ತೆ ಮತ್ತು ತನಿಖೆಯ ನಂತರ ಏನೆಲ್ಲ ಸತ್ಯಾಂಶಗಳು ಹೊರಗೆ ಬರುತ್ತೆ ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.